ನಮಸ್ತೆ ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ಪಿತೃಪಕ್ಷ 2024ರಲ್ಲಿ ಯಾವಾಗ ಬಂದಿದೆ ಮತ್ತು ಯಾವಾಗ ಮುಕ್ತಾಯ ಆಗುತ್ತಿದೆ, ಹಾಗೆ ಯಾವ ದಿನದಲ್ಲಿ ನಾವು ಪಿತೃ ಕಾರ್ಯಗಳನ್ನು ಮಾಡಬಹುದು ಹಾಗೂ ಈ ದಿನಗಳಲ್ಲಿ ಯಾವ ಕಾರ್ಯಗಳನ್ನು ಮಾಡಬಾರ್ದು ಅನ್ನೋದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಈ ಮಾಹಿತಿಯನ್ನು ತಿಳಿದುಕೊಳ್ಳಿ. ಈ ವರ್ಷ ಅಂದರೆ 2024ರಲ್ಲಿ ಇದೇ ತಿಂಗಳು ಅಂದರೆ ಸೆಪ್ಟೆಂಬರ್ ತಿಂಗಳ 17ನೇ ತಾರೀಕು ಪಿತೃಪಕ್ಷ ಆರಂಭ ಆಗ್ತಾ ಇದೆ. ಹಾಗೆ ಅಕ್ಟೋಬರ್ 2ನೇ ತಾರೀಕು ಮಹಾಲಯ ಅಮಾವಾಸ್ಯೆ ಇದೆ, ಆ ದಿನಕ್ಕೆ ಪಿತೃಪಕ್ಷ ಮುಕ್ತಾಯ ಆಗ್ತಾ ಇದೆ. ಹುಣ್ಣಿಮೆಯಿಂದ ಅಮಾವಾಸ್ಯೆಯ ತನಕ ಪಿತೃಪಕ್ಷ ಇರುತ್ತದೆ. ಆ ಒಂದು ದಿನಗಳಲ್ಲಿ ನೀವು ಪಿತೃಕಾರ್ಯವನ್ನು ಮಾಡಬಹುದು. ಹಾಗೆ ಕೆಲವೊಬ್ಬರು ಬುಧವಾರ ಮತ್ತು ಗುರುವಾರದ ದಿನ ಪಿತೃಕಾರ್ಯಗಳನ್ನು ಮಾಡೋದಿಲ್ಲ. ನಿಮ್ಮ ಮನೆಯ ಪದ್ಧತಿ ಅನುಸಾರವಾಗಿ ನೀವು ಮಾಡಬಹುದು. ಕೆಲವರು ಇದನ್ನು ಭೂಮಿಗೆ ಎಡೆ ಇಡಬಾರ್ದು, ಆ ಒಂದು ಕಾರಣಕ್ಕಾಗಿ ಆ ಒಂದು ನಂಬಿಕೆಯಿಂದ ಆ ದಿನ ಮಾಡೋದಿಲ್ಲ. ಇನ್ನು ಉಳಿದಂತಹ ಶುಭ ಕಾರ್ಯಗಳನ್ನು ಈ ಒಂದು ಸಮಯದಲ್ಲಿ ಮಾಡಲಾಗ್ತಾ ಇಲ್ಲ. ಅಂದರೆ ಇದು ಪಿತೃಗಳಿಗೆ ಮಾತ್ರ ಒಂದು ಶ್ರೇಷ್ಠವಾದ ದಿನ ಆಗಿದೆ ಹಾಗೂ ಅವರಿಗೆ ಇದು ಮೀಸಲಾಗಿಟ್ಟಂತಹ ದಿನವಾಗಿದೆ. ಹಾಗಾಗಿ ಈ ಸಮಯದಲ್ಲಿ ಪಿತೃಗಳ ಕಾರ್ಯ ಹೊರತಾಗಿ ಇನ್ನುಳಿದಂತಹ ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಾರ್ದು. ಜೊತೆಗೆ ಇನ್ನು ಪಿತೃಪಕ್ಷ ಆರಂಭ ಆಗೋಕ್ಕೆ ಕೆಲವೇ ದಿನಗಳು ಬಾಕಿ ಇದೆ. ಹಾಗಾಗಿ ಅದಕ್ಕೆ ನೀವು ಬೇಕಾದಂತಹ ತಯಾರಿಯನ್ನು ಮಾಡಿಕೊಳ್ಳಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ಒಂದು ಪಿತೃಪಕ್ಷ ಇದೇ ತಿಂಗಳು ಸೆಪ್ಟೆಂಬರ್ 17 ಮಂಗಳವಾರದಿಂದ ಆರಂಭ ಆಗ್ತಾ ಇದೆ. ಹಾಗೆ ಅಕ್ಟೋಬರ್ 2ನೇ ತಾರೀಕು ಮಹಾಲಯ ಅಮಾವಾಸ್ಯೆ ಇದೆ, ಆ ದಿನ ಮುಕ್ತಾಯ ಆಗ್ತಾ ಇದೆ. ಈ ವಿಡಿಯೋವನ್ನು ಎಲ್ರಿಗೂ ಕೂಡ ಶೇರ್ ಮಾಡಿ. ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋಗೆ ಒಂದು ಲೈಕ್ ಮಾಡಿ, ಜೊತೆಗೆ ನಿಮಗೆ ಪ್ರೀತಿಪಾತ್ರರಾದವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಸಹಕರಿಸಿ. ಧನ್ಯವಾದಗಳು. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ.